ಅದರಿಂದ ಡಬಲ್ ಬಂದಿದೆ ಸೌಂಡು. ಒಂದು ಮಗು ತೀರೋಗ್ಬಿಟ್ಟಿದೆ, ಒಂದು ಹೆಣ್ಮಗು ಗಾಯ ಆಗಿದೆ. ಇಂದ ಹನ್ನೆರಡು ಜನಕ್ಕೆ ಏಟಾಗಿದೆ ಸರ್. ಮೂವತ್ತಾರು ಮನೆ ನಲ್ವತ್ತು ಮನೆ ಇದೆ ಅಣ್ಣ. ಒಂದು ಅರವತ್ತ ಅರವತ್ತೈದಿಂದ ಫ್ಯಾಮಿಲಿ ಇದೆ ಇದ್ದಾರೆ ಅಲ್ಲಿ.
ನಾನೀಗ ಸದ್ಯ ಬೆಂಗಳೂರಿನ ವಿಲ್ಸನ್ ಗಾರ್ಡ್ನ Chinnayanpalya ಅಂದ್ರೆ ಏನು ಸ್ಫೋಟ ಆಗಿರುವಂಥದ್ದು ಈ ಜಾಗದಲ್ಲಿ ನಾನೀಗಿದ್ದೀನಿ. ಅವ್ರನ್ನ ಮಾತನಾಡಿಸುವಂತಹ ಪ್ರಯತ್ನವನ್ನು ಕೂಡ ಮಾಡ್ತೀನಿ. ಪ್ರತ್ಯಕ್ಷದರ್ಶಿಗಳು, ಅಕ್ಕಪಕ್ಕದ ನಿವಾಸಿಗಳಿದ್ದಾರೆ. ಸರ್, ಎಷ್ಟು ಗಂಟೆಗೆ ಆಯ್ತು, ಎಷ್ಟು ಗಂಟೆಗೆ ಗೊತ್ತಾಯ್ತು ನಿಮಗೆ?
ಬೆಳಗ್ಗೆ ಎಂಟು ಗಂಟೆಗೆ ಸರ್. ನಮಸ್ಕಾರ. ನಾವು ಬೆಳಗ್ಗೆ ಎಂಟು ಗಂಟೆಗೆ ನಾವು ಟೀ ಕುಡಿಯೋಕ್ಕಂತ ಬಂದಿದ್ರು ಇಲ್ಲಿ ಬೇಕ್ರಿ ಹತ್ರ. ಸೌಂಡ್ ಬಂತು, ಢಮಾರ್ ಅಂತ ಸೌಂಡ್ ಬಂತು. ಅದು ಹಿಂಗೆ ಸೌಂಡ್ ಬಂದಿಲ್ಲ. ಆ ಸೌಂಡ್ಗೆಲ್ಲ ಓಡಿ ಎಲ್ಲಿ ಏನಾಯಿತು, ಇಲ್ಲಿ ಮೆಟ್ರೋ ಅವರು ಕೆಲಸ ಮಾಡ್ತಾ ಇರ್ತಾರಲ್ಲ, ಆ ಸೌಂಡ್ ಬರ್ತಿತ್ತು. ಅದರಿಂದ ಡಬಲ್ ಬಂದಿದೆ ಸೌಂಡು. ಬಂದು ಓಡೋಗಿ ನೋಡಿದ್ರೆ ಎಲ್ಲ ಬಿದ್ದೋಗ್ಬಿಟ್ಟಿತ್ತು. ಜನ ನಮ್ಮ ಬ್ರದರ್ಸು ಇಲ್ಲಿ ಅಣ್ಣ ಅವರೆಲ್ಲ ಇದ್ದಾರೆ, ಎಲ್ಲ ಸೇರಿಸಿ ಮಗುಗೆ ಆ ತಾಯಿಗೆ ಅವರೆಲ್ಲ ಬಂದಾಗ್ಬಿಟ್ಟಿದ್ರು. ಒಂದು ಲೇಡೀಸು ಅವ್ರ ಮಗುಗೆ ಏಟಾಗಿದೆ. ಅಕ್ಕಪಕ್ಕ ಇಲ್ಲಿ ನಮ್ಮ ಅಣ್ಣ ಇದ್ದಾರೆ ಒಬ್ಬರು, ಅವ್ರ ಮಗುಗೆ ತುಂಬ ಏಟಾಗಿದೆ, ತೀರೋಗ್ಬಿಟ್ಟಿದ್ದಾರೆ ಅವರು. ಒಂದು ಮಗು ತೀರೋಗ್ಬಿಟ್ಟಿದೆ, ಒಂದು ಹೆಣ್ಮಗು ಗಾಯ ಆಗಿದೆ. ತುಂಬ ಒಂದು ಹತ್ತರಿಂದ ಹನ್ನೆರಡು ಜನಕ್ಕೆ ಏಟಾಗಿದೆ ಸರ್. ಹತ್ತಿಂದ ಹನ್ನೆರಡು ಜನಕ್ಕೆ ಎಲ್ಲ ಮೈಂಡೇ ವರ್ಕಿಂಗ್ ಆಗಿಲ್ಲ ಅವಾಗ. ಎಲ್ಲ ಸಿಲಿಂಡರ್
ಏನ್ ಏನ್ ಕಾರಣ ಏನಿರ್ಬೋದು ಅನ್ನುವಂಥದ್ದು, ಇಷ್ಟು ದೊಡ್ಡದಾಗಿ ಬ್ಲಾಸ್ಟ್ ಆಗಿದೆ ಅನ್ನುವಂಥದ್ದು?
ಅವ್ರೇನು ನಮ್ಮ ನಮಗೆ ಮ ಏನಂತ ಗೊತ್ತಾಗಿದೆ, ಒಂದು ಅಕ್ಕ ಇರ್ತಾರೆ ಅಲ್ಲಿ, ಅವ್ರ ಮನೇಲಿ ನಿನ್ನೆ ಸಿಲಿಂಡರ್ ಆಗಿತ್ತಂತೆ. ಸಿಲಿಂಡರ್ ಖಾಲಿ ಆಗಿರೋ ಟೈಮಲ್ಲಿ ನಿನ್ನೆ ನೈಟು ಊಟ ಆಚೆ ಕಡೆ ತೊಗೊಂಬಂದು ತಿಂದಿದ್ದಾರೆ. ಬೆಳಗ್ಗೆ ಏನೋ ಸಿಲಿಂಡರ್ ತೊಗೊಂಬಂದು ಫಿಕ್ಸ್ ಮಾಡಿದಾರೆ, ಏನು ಮಾಡಿದಾರೆ ಗೊತ್ತಿಲ್ಲ. ಅದು ಸಿಲಿಂಡ್ರಿಂದ ಅಷ್ಟು ದೊಡ್ಡ ಆಗಿದೆ ಅಂತ. ಅದು ಚಿಕ್ಕ ಮನೆ ಸರ್, ಅದು ಅದು ಚಿಕ್ಕ ಮನೆಯಿಂದ ಪಿಲ್ಲರ್ ಇಲ್ಲ ಏನಿಲ್ಲ, ಬ್ಲಾಸ್ಟ್ ಆಗಿದೆಲ್ಲ, ತುಂಬ ಭಯಂಕರ ಸೌಂಡ್ ಬಂದಿದೆ. ಆ ಸಿಲಿಂಡ್ರಿಂದಾನೇ ಆಗಿರೋದಂತ ನಮ್ಮ ಪ್ರಕಾರ. ಪೊಲೀಸವರೆಲ್ಲ ಇದು ಮಾಡ್ತಾವ್ರೆ, ನೋಡ್ತಾವ್ರೆ, ಎಲ್ಲ ಬಂದಿದ್ದಾರೆ. ಸಿ ಸಿ ಎಂ ಸಿದ್ದರಾಮಯ್ಯ ಸಾಹೇಬ್ರು ಬಂದಿದ್ದಾರೆ, ನಮ್ಮ ರಾಮಲಿಂಗ ರೆಡ್ಡಿ ಸಾಹೇಬ್ ಸಾಹೇಬ್ರು ಬಂದಿದ್ರು, ಎಲ್ಲ ಭೇಟಿ ಆಗಿದೆ, ಬಂದು ನೋಡಿದ್ದಾರೆ. ಇವಾಗ ಅವರು ಏನು ಅದೇ ಪೊಲೀಸ್ ಸಾಹೇಬ್ರು ಎಲ್ಲ ಕೆಲಸ ಮಾಡ್ತಾರೆ, ಅವರೇ ಹೇಳ್ಬೇಕು ಏನು ಅಂತ. ನಮ್ಗೇನಂದ್ರೆ ಸಿಲಿಂಡರ್ ಬ್ರಸ್ಟ್ ಆಗಿದೆ ಅಂತ.
ಎಷ್ಟು ಎಷ್ಟು ಮನೆಗಳಿದ್ವು ಇಲ್ಲಿ ಒಟ್ಟು ಅನ್ನುವಂಥದ್ದು?
ಇಲ್ಲಿ ಮೂವತ್ತಾರು ಮನೆ ನಲ್ವತ್ತು ಮನೆ ಇದೆ ಅಣ್ಣ. ಒಂದು ಅರವತ್ತ ಅರವತ್ತೈದಿಂದ ಫ್ಯಾಮಿಲಿ ಇದೆ ಇದ್ದಾರೆ ಅಲ್ಲಿ. ಎಲ್ಲ ಒಂದು ಸ್ಲಮ್ ಥರ. ಇವಾಗ ಸ್ವಲ್ಪ ಒಂದು ಐದು ವರ್ಷದಿಂದ ಬಿಲ್ಡಿಂಗ್ ಗಿಲ್ಡಿಂಗ್ ಆಗಿರೋದು ಇಲ್ಲಿ. ಎಲ್ಲ ಹಿಂಗೆ ಇದ್ ಮನೆ. ತುಂಬ ಬಡವರು ಎಲ್ಲರೂ, ಏನೋ ಒಂದು ದೇವ್ರದ್ದು ಒಳ್ಳೆ
ಅಂದ್ರೆ ಏನ್ ಮನೆ ಇದು? ಆರ್ ಸಿ ಸಿ ಮನೆನಾ ಅಥವಾ ಸೀಟ್ ಮನೆನಾ ಏನು ಅಂತ?
ಸೀಟ್ ಮನೆನೇ ಸರ್ ಎಲ್ಲ, ಇದು ಸೀಟ್ ಮನೆನೇ. ಅದು ಒಂದೇ ಬಿಲ್ಡಿಂಗು, ಅದು ಬ್ಲಾಸ್ಟ್ ಅಲ್ಲಿ ಆಗಿದ್ದು ಅದೇ ಬಿಲ್ಡಿಂಗು. ಇದು ಪಕ್ಕದ ಅಕ್ಕದೆಲ್ಲ ಸೀಟ್ ಮನೆನೇ, ಮೋಲ್ಡ್ ಮನೆ ಬ್ಲಾಸ್ಟ್ ಆಗಿರೋದು, ಅದು ಪಕ್ಕ ಎಲ್ಲ ಸೀಟ್ ಮನೆ ಇದ್ದಿದ್ದು.
ಮೋಲ್ಡ್ ಮನೆ. ಒಟ್ಟು ಎಷ್ಟು ಮನೆ ಹಾನಿಯಾಗಿರ್ಬೋದು ಅನ್ನುವಂಥ?
ಅಣ್ಣ ಆಗಿದೆ ಅಣ್ಣ, ಒಂದು ಹದಿನೈದು ಮೇಲೆ ಆಗಿದೆ ಅಣ್ಣ. ಇಲ್ಲೇ ನೋಡ್ಬೋದು ನೀವು, ಆ ಅಕ್ಕಪಕ್ಕ ಒಂದು ಹದಿನೈದು ಚಿಕ್ಕ ಚಿಕ್ಕ ಮನೆ ಇದ್ದಿದ್ದು. ಅದು ನಾವು ಹೇಳಂಗೆ ಇಲ್ಲ ಅಲ್ಲಿ, ಏನು ಅದು ನಾವು ನೋಡೋ ಥರನೇ ಇಲ್ಲ ಅಲ್ಲಿ ಇವಾಗ.
ಎಸ್, ಓಕೆ.
ಹಾಂ.
ಇದಿಷ್ಟು ಆ ಪ್ರತ್ಯಕ್ಷದರ್ಶಿಗಳು ಹೇಳುವಂಥದ್ದು. ಸುಮಾರು ಮೂವತ್ತೈದಕ್ಕೂ ಹೆಚ್ಚು ಮನೆ ಇರುವಂತಹ ಒಂದು ವಟಾರ ಏನು ಸ್ಫೋಟ ಆಗಿರುವಂತಹ ಹಿನ್ನೆಲೆಯಲ್ಲಿ ಸುಮಾರು ಹದಿನೈದು ಮನೆಗಳಿಗೂ ಕೂಡ ಹಾನಿಯಾಗಿದೆ ಅನ್ನುವಂತಹ ಅಂದಾಜನ್ನ ಹೇಳುವಂಥದ್ದು. ಕ್ಯಾಮ್ರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.